2014ರಿಂದ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಎಲ್ಲರನ್ನೊಳಗೊಂಡಂಥ ಸಮಾಜ ನಿರ್ಮಾಣ ಮಾಡುತ್ತಾ ಸಮರ್ಥ ಭಾರತವನ್ನು ನಿರ್ಮಾಣ ಮಾಡುವ ದೃಷ್ಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11ನೇ ವರ್ಷದ ಆಡಳಿತದ ಮಧ್ಯೆ ನಾವೆಲ್ಲ ಇದ್ದೇವೆ. ಈ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಮಾಡಿರುವಂಥ ಒಟ್ಟು 11 ವರ್ಷಗಳ ಕಾರ್ಯಸಾಧನೆ ಇಡೀ ದೇಶಕ್ಕೆ ಸಮರ್ಥ ಭಾರತವನ್ನು, ಸಮೃದ್ಧ ಭಾರತವನ್ನು, ಸ್ವಾಭಿಮಾನಿ ಭಾರತವನ್ನು, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವತ್ತ ದಾಪುಗಾಲನ್ನು ಮೋದಿ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಾಗ ಒಂದು ಮಾತು ಹೇಳಿದರು. ನಾನು ದೇಶದ ಪ್ರಧಾನಮಂತ್ರಿಯಾಗಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತೇನೆ ಅನ್ನೋದಕ್ಕಿಂತ ನಾನು ದೇಶದ ಪ್ರಧಾನ ಸೇವಕನಾಗಿ ಈ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾ ಇದ್ದೇನೆ ಅಂತೇಳಿ. ಅಲ್ಲಿಂದ ಇಲ್ಲಿಯವರೆಗೆ ಇಡೀ ಪ್ರಪಂಚ ಬೆರಗಾಗುವಂಥ ಅಭಿವೃದ್ಧಿಯನ್ನ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಮೋದಿಯವರ ನೇತೃತ್ವದ ಸರ್ಕಾರ ದಾಪುಗಾಲನ್ನಿಟ್ಟಿದೆ. ವಿಕಸಿತ ಭಾರತದ ಘೋಷವಾಕ್ಯಕ್ಕೆ ಪೂರಕವಾಗಿ ಆಡಳಿತಾತ್ಮಕವಾಗಿ ಇರಬಹುದಾದಂಥ ಸಾಮಾನ್ಯ ಜಡತ್ವವನ್ನು ಮೀರಿ ಅನೇಕ ದಿಟ್ಟ ನಿರ್ಧಾರಗಳನ್ನು ಮೋದಿ ಸರ್ಕಾರ ಕೈಗೊಂಡದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈ 11 ವರ್ಷಗಳ ಅವಧಿಯಲ್ಲಿ ಒಂದು ಕಾಲದಲ್ಲಿ ನಾವು ಅಧಿಕಾರದಲ್ಲಿ ಇಲ್ಲದೆ ಇರುವಾಗ ಹೇಳ್ತಾ ಇದ್ದೆವು, ಜನಸಂಘದ ಕಾಲದಿಂದ ಹೇಳ್ತಾ ಇದ್ದೇವೆ, ನಾವು ಅಧಿಕಾರಕ್ಕೆ ಬಂದರೆ 370 ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ತ್ರಿವಳಿ ತಲಾಖನ್ನು ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ರದ್ದು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ನಾವು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆವು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಕ್ಷದ ಮೂಲಕ ಈ ದೇಶದ ಅಧಿಕಾರದ ಸೂತ್ರ ಹಿಡಿದ ನಂತರ ಭಯೋತ್ಪಾದಕರ ನಾಡಾಗಿದ್ದಂಥ ಕಾಶ್ಮೀರದಲ್ಲಿ 370 ರದ್ದು ಮಾಡಿ ಭಾರತದ ಭಾಗವಾಗಿ ಅದನ್ನು ಪರಿವರ್ತಿಸಿ ಅಲ್ಲಿ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥ ಸಂವಿಧಾನದ ಆಶಯಗಳನ್ನು ಅನುಷ್ಠಾನ ಮಾಡಲಿಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂತಹದ್ದು ಒಂದು ಕ್ರಾಂತಿಕಾರಿ ಕಲ್ಪನೆ ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಬೇಕು. ಈ ಶಾಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಮುಸ್ಲಿಂ ಜನಾಂಗದ ಹೆಣ್ಣು ಮಕ್ಕಳ ನ್ಯಾಯ ಕೊಡಬೇಕಾದಂಥ ಅವಶ್ಯಕತೆಗಳಿದೆ, ಆ ಕಾರಣಕ್ಕೆ ತ್ರಿವಳಿ ತಲಾಖನ್ನು ನಾನು ರದ್ದುಪಡಿಸಿದ್ದೇನೆ ಅಂತ ಹೇಳುತ್ತೆ. ಆದರೆ ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಅವತ್ತಿನ ರಾಜೀವ್ ಗಾಂಧಿ ಅವರ ಸರ್ಕಾರ ತ್ರಿವಳಿ ತಲಾಖನ್ನು ಮತ್ತೆ ಊರ್ಜಿತಗೊಳಿಸುವಂತ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸುತ್ತೆ.
ಅದಾದ ನಂತರ ನರೇಂದ್ರ ಮೋದಿಯವರು ಬಂದ ನಂತರ ಆ ತ್ರಿವಳಿ ತಲಾಖನ್ನು ರದ್ದುಪಡಿಸುವಂತಹ ಮಸೂದೆಯ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ರಾಜಕಾರಣವಾದಂಥ ಲೆಕ್ಕಾಚಾರಗಳು ಏನೇ ಇರಲಿ, ಆ ಮುಸ್ಲಿಂ ಜನಾಂಗದಲ್ಲಿರುವಂಥ ಮಹಿಳೆಯರು ನನ್ನ ತಂಗಿಯರು, ಅವರಿಗೆ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡದ್ದು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ಒಂದು ಯೋಚನೆ ಮತ್ತು ಅನುಷ್ಠಾನ ಅಂತ ನಾವೆಲ್ಲ ಭಾವಿಸೋರು. ಕೇಂದ್ರ ಸರ್ಕಾರ ಕೊಟ್ಟಂತ ಉತ್ತರದಿಂದಾಗಿ ಪಾಕಿಸ್ತಾನ ಸದ್ಯಕ್ಕೆ ತಲೆ ಎತ್ತದಂತಿರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮತ್ತು ಜಗತ್ತಿನಲ್ಲಿ ಪಾಕಿಸ್ತಾನ ಒಂದೆರಡು ದೇಶಗಳನ್ನು ಬಿಟ್ಟರೆ ತಾನು ಏಕಾಂಗಿ ಅನ್ನುವಂಥ ಭಾವನೆ ಅದಕ್ಕೆ ಇವತ್ತು ವ್ಯಕ್ತವಾಗಿದೆ. ಹಾಗಾಗಿ ಭಯೋತ್ಪಾದನೆ ಮಾಡಿ ನಾವು ಓಡಿ ಹೋಗ್ಬೋದು, ಭಯೋತ್ಪಾದನೆ ನಾವು ಧಿಕ್ಕರಿಸಬಹುದು, ಭಯೋತ್ಪಾದನೆ ಮಾಡಿ ನಾವು ವಿಜೃಂಭಿಸಬಹುದು ಅನ್ನುವಂಥ ಕಲ್ಪನೆ ಇಲ್ಲದೇ ಇರುವಂಥ ಒಂದು ಪರಿಸ್ಥಿತಿ ಭಯೋತ್ಪಾದಕರ ನಡುಮುರಿ ಮುರಿಯುವಂಥ ಕೆಲಸಗಳನ್ನ ಮೋದಿ ಸರ್ಕಾರ ಮಾಡಿದೆ ಅನ್ನೋದನ್ನು ನಾವೆಲ್ಲ ಗಮನಿಸುವಂತ ಒಂದು ವ್ಯವಸ್ಥೆಯ ನಡುವೆ ಈ 11ನೇ ವರ್ಷದ ದಿನಗಳನ್ನು ನಾವು ಕಾಣ್ತಾ ಇದ್ದೇವೆ. ಬಡವರ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ ಅನೇಕ ನಿರ್ಧಾರಗಳನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿತ್ತು. ನಾನು ರಾಜ್ಯ ಸರ್ಕಾರವನ್ನು ದೂಷಣೆ ಮಾಡುವಂತ ಆಸಕ್ತಿ ನನಗಿಲ್ಲದೆ ಇದ್ರೂ ಕೂಡ ಆಯುಷ್ಮಾನ್ ಭಾರತ್ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಮಹತ್ವದಾದಂಥ ಒಂದು ಯೋಜನೆ. ಅದನ್ನು ಕೇಂದ್ರ ಸರ್ಕಾರ 70 ವರ್ಷದ ಹಿರಿಯ ನಾಗರಿಕರಿಗೂ ಅದನ್ನು ವಿಸ್ತರಣೆ ಮಾಡುವಂತ, ಹೆಚ್ಚು ಅನುಕೂಲಗಳನ್ನು ಮಾಡಿ ವಿಸ್ತರಣೆ ಮಾಡುವಂತ ಕೆಲಸಗಳನ್ನು ಮಾಡುತ್ತೆ. ಆದರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, 70 ವರ್ಷದ ಮೀರಿ ಮಾಡಿರುವಂತಹ ವಿಶೇಷ ಅವಕಾಶಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ. ಮತ್ತು ಆಯುಷ್ಮಾನ್ ಭಾರತ್ ಕೂಡ ಅದರ ಮೂಲ ಉದ್ದೇಶ ಏನಿದೆಯೋ ಅದರ ಬದಲಾಗಿ ದರಗಳನ್ನು ರಾಜ್ಯ ಸರ್ಕಾರ ಹೆಚ್ಚು ಮಾಡಿರುವ ಪರಿಣಾಮವಾಗಿ ಅನೇಕ ಆಸ್ಪತ್ರೆಗಳಲ್ಲಿ ಬೆಡ್ ಇಲ್ಲ, ನಮಗಿದು ಸಾಕಾಗ್ತಾ ಇಲ್ಲ, ಬಹಳ ಕಡಿಮೆ ಮೊತ್ತವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಕೇಂದ್ರ ಸರ್ಕಾರ ದರ ಕೂಡ ನಮ್ಗೆ ಕೊಡ್ತಾ ಇಲ್ಲ ಅನ್ನುವಂಥ ಮಾತುಗಳಿದೆ. ಅಂದ್ರೆ ಕೇಂದ್ರ ಸರ್ಕಾರ ಯೋಜನೆಯನ್ನ ಪ್ರೀತಿಯಿಂದ ಜನರಿಗೆ ಮನವರಿಕೆ ಮಾಡಿ ಅನುಷ್ಠಾನ ಮಾಡಬೇಕಾದಂತ ರಾಜ್ಯ ಸರ್ಕಾರ ಎಲ್ಲ ಹೆಜ್ಜೆ ತಾನು ಎಡವುತ್ತಾ ಇದೆ ಅಂತ ಅನಿಸುವಷ್ಟರ ಮಟ್ಟಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಕೆಲವು ರಾಜ್ಯಗಳಲ್ಲಿ ಫಲ ಕಾಣ್ತಾ ಇಲ್ಲ ಅನ್ನೋದನ್ನ ನಾನಿಲ್ಲಿ ನೆನಪು ಮಾಡಿಕೊಂಡು, ಆಯುಷ್ಮಾನ್ ಭಾರತ್ ಅನ್ನುವಂಥ ಆರೋಗ್ಯ ವಿಮೆ ಬಹಳ ದೊಡ್ಡ ಸಹಾಯವನ್ನು ಕೇಂದ್ರ ಸರ್ಕಾರ ಜನರಿಗೆ ಮಾಡಿದೆ. ಈ ಕಿಸಾನ್ ಸಮ್ಮಾನ್ ಬಂದಾಗ ಕರ್ನಾಟಕ ರಾಜ್ಯದಲ್ಲಿರುವಂತಹ 57 ಲಕ್ಷ ರೈತರಿಗೆ, ರೈತ ಕುಟುಂಬಗಳಿಗೆ ಪ್ರತಿ ವರ್ಷ 6,000 ರೂಪಾಯಿ ಕಿಸಾನ್ ಸಮ್ಮಾನವನ್ನು ಕೇಂದ್ರ ಸರ್ಕಾರ ಹಾಕುತ್ತೆ, ಉಚಿತವಾಗಿ ಹಾಕುವಂಥದ್ದು, ಯಾವ ಅರ್ಜಿ ಇಲ್ಲದೆ. ರಾಜ್ಯ ಸರ್ಕಾರ 4,000 ರೂಪಾಯಿ ಕೊಡ್ತಾ ಇತ್ತು. ಬಿಜೆಪಿ ಸರ್ಕಾರ ಇರುವಾಗ, ಯಡಿಯೂರಪ್ಪ ಇರುವಾಗ ಒಟ್ಟಿಗೆ 10,000 ರೂಪಾಯಿ ಬರ್ತಾ ಇತ್ತು. ಯಾವ ದಿವಸ ಸಿದ್ದರಾಮಯ್ಯನವರು ಅಧಿಕಾರ ಸೂತ್ರವನ್ನು ಹಿಡ್ಕೊಂಡ್ರು ಆ ದಿವಸದಿಂದ ರಾಜ್ಯ ಸರ್ಕಾರ ಹಾಕುವಂತ 4,000 ರೂಪಾಯಿಯನ್ನು ನಿಲುಗಡೆ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಕೇಂದ್ರದಿಂದ ಬರುವಂತಹ 57 ಲಕ್ಷ ಕುಟುಂಬಗಳಿಗೆ ಪ್ರತಿ ವರ್ಷ 6,000 ರೂಪಾಯಿ ಬರುವುದು ಬಿಟ್ಟರೆ ರಾಜ್ಯ ಸರ್ಕಾರ ತನ್ನ ಸಹಭಾಗಿತ್ವವನ್ನು ವಾಪಸ್ ತೆಗೆದುಕೊಂಡಿರುವಂತಹದ್ದು ರೈತ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ ಅಂತ ನಾವು ಭಾವಿಸಬೇಕಾಗಿದೆ. ಅದರ ಮಧ್ಯದಲ್ಲೂ ಕೂಡ ಈ ಕಿಸಾನ್ ಸಮ್ಮಾನ್ ಯೋಜನೆ ಮೂಲಕ ಕರ್ನಾಟಕ ರಾಜ್ಯದ 57 ಲಕ್ಷ ಕುಟುಂಬಗಳಿಗೆ ಪ್ರತಿ ವರ್ಷ 6,000 ರೂಪಾಯಿಯನ್ನು ಮೋದಿಯವರ ಸರ್ಕಾರ ಹಾಕ್ತಿದೆ ಅನ್ನೋದನ್ನು ನಾವು ಬಹಳ ಪ್ರೀತಿಯಿಂದ ನೆನಪಿಸಬೇಕಾಗಿದೆ.
Isiri Today, voice of democracy.